ಇಲ್ಲಿ ನಮ್ಮ ಮಮತಾ ಮಾಮಿ ಉಪ್ಪಿಟ್ಟು ಕೊಟ್ಟು ಕಳ್ಸಿದ್ರಿ. ಉಪ್ಪಿಟ್ಟು ನಾಷ್ಟ ಮಾಡತ್ತೀವಿ. ಹೆಂಗಾಗಿತ್ತು ಉಪ್ಪಿಟ್ಟು? ಮಸ್ತ್ ಆಗೈತಲ್ಲ? ಹ್ಞೂ. ನಮ್ಮ ಸೈರಾ, ಅರ್ಷಿಯಾ, ನಿಂದು ಮಾಮು?
ಸೂಪರ್. ಅಷ್ಟ ಆತು ಈಗ.
ಆತಾ? ಸೂಪರ್ ಆಗೈತೆ.
ನೀವು ಮಾಡಿ.
ಕಾಲು ಹೆಂಗಾಗೈತಿ ಈಗ?
ಆರಾಮಾಗೈತಿ.
ಆರಾಮಾಗೈತೆ? ತಿಕ್ಕೋಬೇಡ ಅಪ್ಪ, ಬರೀ ಬರೀ.
ನೀವು ಯಾವಾಗ ಬಂದ್ರಿ ಅವಾಗ ಎದ್ದ ಆರಾಮ ಆತ್ ನನ್ನ ಕಾಲು. ಖರೆ ಅಂದ್ರೆ ನಮ್ಮ ಹರ್ಷಿ ಬಂದ್ಲಲ್ಲ, ಹರ್ಷ ಬಂದದಕ್ಕೆ ಅದು ಉಫ್ ಅಂದು ಯಾವಾಗ ಅಂದ ಅವಾಗ ಮಾಯ್ದು ಬರ್ತದೆ ಕಾಲು.
ಹೌದಿಂದ ಆರಾಮಾಗೈತಂತ ಸೈರಾ. ಹ್ಞೂ, ಬಾಯ್ ಬಿಡುತ್ತೆ. ಚಲೋ ಆತ್ ಬಿಡಪ್ಪ. ಮತ್ತೆ ಇವಾಗ ನೋಡ್ರಿಪ್ಪ, ನಾನು ಮಾಮಿ ಇದಕ್ಕೆ ಹೊಂಟಿದ್ದೀರಿ, ಮುಡುಗ ಮುಂಡವಾಡ ಅಲ್ವೇ, ಮುಂಡವಾಡಕ್ಕೆ ಹೊಂಟಿದ್ದೀರಿ. ಯಾಕೈತೇನೋ ಗೊತ್ತಿಲ್ಲ ರೀ ನಂಗೂ. ಮಾಮಿ ಬಂದ್ಮೇಲೆ ಕೇಳಿ ಹೇಳ್ತೇನೆ ರೀ, ರೆಡಿಯಾಗ ಅಂತಂದಾರಿ. ಆತು ತಗೋವ ಅಂಥೇಳಿ ನಂದು ಏನಿಲ್ರಿ, ಬುರ್ಕೊಂದು ಹಾಕೊಳ್ಳೋದೈತಿ. ಬಸ್ ಬರ್ತೈತೆ ಅಂತ ಹತ್ತು ಗಂಟೆಗೆ ಬರ್ತೈತೇನು ಬೇ? ಹತ್ತು ಗಂಟೆಗೆ ಬರ್ತೈತೆ ಅಂತ ರೀ. ಅವಾಗ ಹೋದ್ರಾತ. ಇವಾಗ ನೋಡ್ರಿಪ್ಪ, ನಾವು ರೆಡಿ ಆದ್ರೂ ಆಗಿದ್ವಿ. ಬಸ್ ತಪ್ಪು ಬಿಡ್ತೀರಿ ಹತ್ತರ ಬಸ್, ಹಾಗಾಗಿ ಹೋಗಲಿಲ್ಲ ನಾನು. ಬಿದ್ರಳ್ಳಿ ಮಠ ಹೋದ್ರವ್ರು ಹೋಗಿ ಇದು ತೊಗೊಂಬಂದ್ರಿ, ಅಮೌಂಟ್ ತೊಗೊಂಬಂದ್ರೆ ರೊಕ್ಕ ಹಾಕಿದ್ರಂತ. ಅಕೌಂಟ್ ಇತ್ತಂದ ಇದು ಇತ್ತಂತ್ರಿ ರೊಕ್ಕ ಅವ್ರ ಅಕೌಂಟ್ನೊಳಗೆ ತೊಗೊಂಬಂದ್ರೆ ಹೋಗಿ ಆತು ತಗೋಪ ಅಂತ ಹೇಳಿ ಇದು ಮಾಡಿದ್ದು. ರೇಷನ್ ಅದೆಲ್ಲ ತೊಗೊಂಬರ್ತಾರಂತ. ರೇಷನ್ ಎಲ್ಲ ಖಾಲಿ ಆಗಿಬಿಟ್ಟೈತ್ರಿ, ಎಣ್ಣೆ ಇಲ್ಲ ಏನಿಲ್ಲ, ಅದು ತೊಗೊಂಬರ್ತೀವಿ ಅಂತಂದ್ರೆ ಹೋಗಿ ತೊಗೊಂಬಂದ್ರೆ. ಹಾಗಾಗಿ ನಾನು ಸುಮ್ಮನೆ ಕುಂತಿದ್ದೆ ರೀಪ್ಪ. ಸುಮ್ಮನೆ ಕುಂತ ಇದು ಹೊಲಕ್ಕೆ ಹೋಗ್ಬೇಕಂತ ಹೇಳಿದ್ವಿ. ಬಿಸಿಲು ಭಾಳ ಐತಿ, ಹಾಗಾಗಿ ಹೊಂಟಿಲ್ಲ ಇವತ್ತು ಹೊಲಕ್ಕೆ ಹೊಂಟಿಲ್ಲ. ಮತ್ತು ಇವತ್ತು ಏನಿಲ್ಲ ರೀ, ಮನ್ಯಾಗನೇ ಇರ್ತೀವಿ. ಬಿಸಿಲು ಅಂಕರ ವಿಪರೀತ ಬಿಸಿಲು ಐತಿ ಇಲ್ಲಿ. ಅದ ಬಿಸಿಲಿಗೆ ಕರ್ರಗಾಗೋದಲ್ಲ ರೀ. ಅಲ್ಲಿ ಮಠ ಐತಿ. ಅಲ್ಲಿ ನಮ್ಮ ಸುಮೇರ ಇದು ಮಾಡತ್ತಲ್ರಿ, ಹೋಮ್ವರ್ಕ್ ಬರ್ಕೊಳತ್ತಾರ. ಇಲ್ಲಿ ಹುಡುಗರೆಲ್ಲ ಆಟ ಆಡತ್ತಾರ. ರಿಜ್ಜು ಯಾಕೆ ಅಳತೈತಿ? ಹೊಡೆದೆ ನಾನು? ಹೊಡೆದೆ ನಾನು? ಹೊಡೆದೇನೆ ನಿಂಗೆ? ಯಾವಾಗಪ್ಪ? ಯಾವಾಗ? ಅಳಬಾರದು ಬರೀ ಬರೀ.
ನೀವು ಅದಕ್ಕೆ ಅಳಾಕುಂತಾನವ.
ಏನ ದರ್ಶನ್ ಏನೇನ? ಹಾಂ,
ಬುಡಿ ಹಾಕ್ಯಂದಲ್ಲ.
ಏನಂತಲ್ಲಿ? ದರ್ಶನ ಅಲ್ಲ, ಬುಡ್ಡಿ ಹಾಕೊಂಡ್ ದರ್ಶನ ಅಲ್ಲ.
ಹಾ, ಬುಡಿ ಬಿಚ್ಚ ಬುಡಿ ಬಿಸ್ತ ದರ್ಶನ ಬಿಸ್ ಅಂತ ಈಗ ಬಿಚ್ಚ.
ನಾಷ್ಟ ಮಾಡಿದ್ಯಾ ನೀನು? ಉಪ್ಪಿಟ್ಟು ಮಾಡಿ ಕಳ್ಸಿದ್ರೆ ನಾಷ್ಟ ಮಾಡಿದಿ.
ಹ್ಮ್
ಟೈಮ್ ಈಗ ಹತ್ತು ಎಷ್ಟಾಗೈತಿ?
ಹನ್ನೊಂದು ಗಂಟೆ ಆತನ.
ಟೈಮ್ ಹನ್ನೊಂದುವರೆ ಆಗ ಬಂತು.
ಹ್ಮ್
ಜಲ್ ಜಲ್ ಹೋಕೈತ್ವಾ ಟೈಮ್.
ಹಾ,
ಫ್ಯಾನ್ ಹೋತಂದ್ರೆ ಜೀವ ಹೋದಂಗಿಲ್ಲ.
ಯವ್ವ, ಕೈ ಅಲ್ಲಿದ್ದ ಮ್ಯಾಗ ಬೆಚ್ಚ ಬರ್ತೈತಿ.
ಹೌದ್ವಾ?
ಹಾ, ಹೋತ್ ನೋಡಿ ಕರೆಂಟ್.
ಕರೆಂಟ್ ಹೋತ್ರಿ, ಮುಗೀತಿ ಕತಿ ನಮ್ದು.
ಹೋಗೇ ಬಿಡ್ತದೆ ಕರೆಂಟ್.
ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡತೈತಿ.
ಜಳ ಜಳ ನಮ್ಮ ರಿಜ್ಜನ್ ಮಗದ ಅಲ್ಲಿ ನೀರು ಕುಂತು.
ನಮಗಷ್ಟು ಬೇರು ಬರಲ್ಲ ನೋಡುವ.
ಹೌದಾ?
ಹ್ಞೂ, ಇಲ್ಲಿ ಜೋ ಹಾಯ್ ಮಾಡಪ್ಪ. ಕೈ ಮಾಡ್ಬೇಕು ನೀನು. ಹಾಯ್ ಮಾಡ. ಹಾಂ, ಮಮ್ಮುಂಡ್ಯಾ ಉಂಡ್ಯಾ? ಜ್ಯೂಸ್ ತೊಗೊಂಬಂದಿದ್ರಿ ಇವ್ರ ಮಮ್ಮಿ, ಕುಡಿದ್ವಿ.
ನಿನ್ ಒಳಗ ಮುನುಗಿ ಆಗೈತಿ, ಸುಸ್ತನ ಆಗೈತಿ.
ಹ್ಞೂ, ಸುಸ್ತಾಗತೈತಲ್ಲ ಇಲ್ಲಿ. ಹೌದ್ವಾ? ಎರಡು ತಾಸು.
ಹ್ಮ್ ನಮ್ ರಿಜ್ಜಿ ಹೆಂಗ್ ಹೊಡ್ದ ನಿನ್ನೆ ಈಜನ ಮಸ್ತ್ ಹೊಡ್ದ ಈಜ.
ರಿಜ್ಜುನು ಮಸ್ತ್, ಈ ರಿಜ್ಜು ಮಸ್ತ್ ಹೊಡೆದ ಈಜ. ಅವ್ರ ಇವ್ರು ನೋಡ್ತಾರ ತಗೋ, ಅವ್ರ ಮಾಮು ಈಜ್ ಹೊಡೆದಿದ್ದು. ಇಲ್ಲಿ ಅಕ್ಕಿ ಹಸ್ ಮಾಡತ್ತಾರ್ರಿ. ಅಕ್ಕಿ ಇದ್ದಿದ್ದಿಲ್ಲ ಏನ್ ಬೇ?
ಇಲ್ಲ ಅಕ್ಕಿ ಇದ್ದಿದ್ದಿಲ್ಲ, ಆಗದು ಒಂದು ಹಚ್ಕೊಂಡಿದ್ವಿ ಆತ ಜಲ್ದಿ ಹೋಗೋದು ಹಚ್ಕೊಂಡು ಹಚ್ಕೊಂಡು ಹಚ್ಕೊಂಡು.
ಹಾಂ ಹಾಂ ಚಲೋ ಆತ್ ಬಿಡು.
ಹ್ಞೂ
ಚಲೋ ಅದ ಅಲ್ವೇ ಈ ಸಲ ಅಕ್ಕಿ?
ಹ್ಞೂ ರೇಷನ್ ಚಲೋ ಬಂದೈತೆ ನೋಡಿ ಈ ಸಲ.
ಚಲೋ ಬಂದೈತಿ.
ಅಕ್ಕಿ ಭಾರಿ ಚಲೋ ಅದ.
ಎಷ್ಟು ಬೆಳ್ಳ ಬೆಳ್ಳಗದ ಅಕ್ಕಿ.
ಕುಕ್ಕರ್ನಾಗ ಇಟ್ಬಿಟ್ರೆ
ಇಲ್ಲ ಅಂದ್ರೆ ರಾಡಿ ಕಲರ್ ಬರ್ತಿದ್ವು, ಬೆಳ್ಳಗೆ ಬಂದವ ಈ ಸಲ.
ಇಲ್ಲ ನೀವು ಅಕ್ಕಿನ ಮತ್ತೆ ನಿಟ್ಟಿಲ್ಲ ನಾನು ಚೀಲ
ಏನ ಆಯ್ತದವ? ಅಯ್ಯೋ ಡಬ್ಬೆಗೆ ಹಾಕಿಟ್ಟಿವಿ, ಚೀಲ ಎಲ್ಲ ತೆಗ್ದೀವಿ. ಅಯ್ಯೋ ಅದಾವಂತೆವ ರೇಷನ್ ಅಕ್ಕಿನ. ಚಲೋ ಅಕ್ಕಿ ಹೋಗಲ್ಲ ದಾದಿಯವರಿಗೆ, ಅದಕ್ಕೆ ನಮಗೂ ರೇಷನ್ ಅಕ್ಕಿನ. ನಾವು ಮೊದಲು ನುಚ್ಚಕ್ಕಿ ತೊಗೊಂಬಂದಿದ್ವ್ಯಾ ಒಂದು ಪ್ಯಾಕೆಟ್, ಅದಾದ್ಮ್ಯಾಗ ಮತ್ತು ರೇಷನ್ ಅಕ್ಕಿನ. ಇವಾಗ ನೋಡ್ರಿಪ್ಪ ಟೈಮ್ ಆಗಲಿ ಐದುವರೆ ಆಗಿರ್ಬೇಕ್ರಿ.
ತಗೊಂಬರ್ರಿ.
ಐದುವರೆ ಆಗೈತೆ ಟೈಮ್. ನಗಾತರ ಇವ್ರು ನಂಗೆ ನಾವು ನೋಡಿ.
ಐದಾಗಿರ್ಬೇಕು.
ಐದಾ? ಹ್ಞೂ ಐದಾಗೈತ್ರಿ. ಚಾ ಕುಡಿದ್ವಿ, ಚಾ ಬಿಸ್ಕಿಟ್ ಚಾ ಬಿಸ್ಕಿಟ್ ಕುಡಿದ ಕುಂತಿದ್ವಿ. ಇಲ್ಲೇ ಸೈರಾ ಕುಡಿದೆ ಸರ ಚಾ?
ಚಾ ಬಿಸ್ಕಿಟ್ ಕೊಡು.
ಬಿಸಿ ತಿನ್ಸಕ್ ಕುಡಿದ್ರೆ
ಹಾಂ ಕುಡ. ನಾ ಬಿಸ್ಕೆಟ್ ತಿಂದಿಲ್ಲ ಬೇ, ಚಾ ಅಷ್ಟ ಮುಂಜಾನೆ ಅಷ್ಟ ತಿನ್ಬೇಕು.
ನಮ್ ದಾದಿ ಒಂದ್ ಪ್ಯಾಕ್ ಬಿಸ್ಕಿಟ್ ತಿನ್ಲಿಲ್ಲ.
ತಿನ್ನಲ್ಲ ನಾನಿ ಬಿಸ್ಕೆಟ್, ಹಲ್ವು ಆಗೈತಲ್ಲ.
ಚಾ
ಸೈರಾ ಹೊಳಿಗೆ ಹೋಗೋಣ ಮತ್ತೆ ಅನ್ನತ್ತಾಳ.
ಬೇಡವ
ನಿನ್ನೆ ಮುಳುಗ ಮುಳುಗಿದ್ದು ಸಾಕಾಗಿಲ್ಲ ಆಕಿಗಿನ್ನ.
ಬೇಡವ ಪಾ ಉಸು ಬೇರೆ ಅದ ಗುರುಕುಲ
ನಿನ್ನ ಒಂದ ಚೂರ್ ಮಿಸ್ಟೇಕ್.
ಮತ್ತು ಗುರುಕುಲ ಐತಿ.
ಮಂಗಳವಾರ ದಿನ ಹೋಗ್ತೀವಿ, ಮಂಗಳವಾರ ದಿನ ಹೋಗ್ತೇವೆ.
ಮಂಗಳವಾರ ದಿವಸ ಹೋಗ್ತೇವೆ.
ಬೇಡ, ಇಲ್ಲೇ ನೀರು ಕಾಸ್ತೀನಿ, ಶಾಂಪು
ಅಲ್ಲ ಊರಿಗೆ ಹೋಗೋಬೇಕು ಹಿಂದಿನ ದಿನ.
ಹಾ,
ಹೊಳ್ಳಿಗೆ ಹೋದ್ರೆ ಹೊಡ್ತಾನ ಮತ್ತೆ ನಿಮ್ಗೆ.
ತೆಗಿಸ್ತೀನಿ, ಜಳ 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 ಮಂಗಾರದಾಗ ಜಳ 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 ತಲೆ ತೊಕ್ಕರಿ
ಮಂಗಳವಾರ ದಿವಸ ಚಚಾ,
ಹಾಂ
ಅಲ್ವಾ, ಮೈ ಕೈ ತೊಕ್ಕರಿ,
ಹೊಳ್ಳಿಗೆ ಹೋದ್ರೆ ಹೊಡ್ತಾನ ಅಂದಿನ.
ಯಾಕಪ್ಪ?
ಜಳ ಜಳ ತಿಕ್ಕೇರಿ.
ಹಾಂ.
ಬುಧವಾರ ದಿನ ಹೋಗ್ಬಿಡ,
ಮಂಗಳವಾರ ದಿವಸ ಹೋಗೋಣ.
ಹಾಂ
ಬುಧವಾರ.
ಮಂಗಳವಾರ ದಿವಸ ನೀವು ಹೇಳಿದ್ರೆ ಬುಧವಾರ ಊರಿಗೆ ಹೋಗ್ತೀರಾ?
ಮಂಗಳವಾರ ದಿನ ಹೋಗೋಣ. ಹ್ಞೂ ಮಂಗಳವಾರ ಹೋಗ್ಬಿಡೋಣ.
ಮಂಗಳವಾರ ಹೋಗ್ಬಿಡೋಣ. ಮಂಗಳವಾರ
ನಾಳೆ ಬನ್ನಿ ಕೊಪ್ಪಕ್ಕೆ ಕರ್ಕೊಂಡಾಕಳಂತ ನಾನಿ.
ಹ್ಞೂ
ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಹಾಕ್ತೀನಿ.
ಮಾಮಿ
ಓ
ಮೇಡಮ್ ಸಿಗಸ್ಕೊಡ್ವೆ.
ಈ ಹೊಲಕ್ಕೆ ಹೋಗಿ ಬರ್ತೀವಿ.
ಬ್ಯಾಡವ, ಹೋಗ್ಬ್ಯಾಡ್ರಿ. ಬಿಸಿಲು ಜಗ್ಗ ಜಳ ಹತ್ತದ ನೋಡ ಅದ್ರಾಗ.
ಅಲ್ಲಿ ಇಲ್ಲಿ ತಗೋ, ಇಲ್ಲಿ ಮಠ ಅಷ್ಟ ಹೋಗ್ತೀವಿ, ಹೊಲದ ಮಠ ಹೋಗಲ್ಲ.
ಆ ಕಡೆ ಈ ಕಡೆ ಜಳ ಜಗ್ ಜಗ್. ಎಲ್ಲಿ ಮಠ?
ಇಲ್ಲಿ ಮುಂದಿನ ಮಠ ಅಷ್ಟ, ಮಾವಿನಕಾಯಿ ಗಿಡ ಎಲ್ಲದಾವ ಅಲ್ಲಿ ಮಠ ಹೋಗ್ತೀವಿ.
ಮಾನ್ಕಾಯಿ ಗಿಡದ ಮಠ ಹೋಗಿ ಬರ್ತೀರಿ.
ಹ್ಞೂ
ತಡ್ರಿ, ಚಾ ಮಾಡ್ತೀನಿ, ಹಾಲದವು ಕುಡ್ದು ಹೋಗಂತ್ರಿ.
ಹ್ಞೂ ಹೊತ್ತು
ಈಗ ಬ್ಯಾ ಹೊತ್ತಾಕೈತಿ ಮತ್ತೆ.
ಇಲ್ಲ, ಇನ್ನೂ
ಹೊತ್ತಕತ್ ಮತ್ತೆ
ಬೇಡ.
ಬಿಸಿಲು ಕಮ್ಮಿ ಆಗೈತೆ.
ಬ್ಯಾ ಬೇಡ ಹೊತ್ತಾಕೈತಿ.
ಹೊತ್ತಕತ್ ಬ್ಯಾಡ ಬೇವ.
ಹಾಂ
ಸಿಗಸ್ಕೊಡ್ವೆ.
ಹೊತ್ತಾಕೈತಿ. ನೀವು ಚಾ ಕುಡಿದ್ರೆ ಬಂದಿಲ್ಲ ಮನೆಗೆ ಗಿರಾಕಿದ್ವು.
ಇನ್ನೂ ಇಲ್ಲ ಅವ, ಈಗ ಸುಮ್ ಕುಂತಿದ್ ಬಂದಿಲ್ಲ ಇಲ್ಲಿ ಮೊನ್ನೆ ಅಂಗಡ್ಯಾಗ.
ಹಿಡ್ಕಬೇ ಮೇಡಮ್.
ಹ್ಞೂ ಹೌದ್ವಾ.
ಮಾಮೂನ ಅಲ್ಲಿ ಅದಾರ,
ಅಲ್ಲದ ಕಾಲು
ದಾದಿ ನೀನು
ಇಲ್ಲಿ ಒಬ್ರು ಬೇಕಾ.
ತಿಕ್ಕೊಂತ ಕಾಲು ತಿಕ್ಕೊಂತ ಕುಂತ್ಬಿಟ್ಟನು.
ಹಾಕಾಕ ಬರ್ತೈತಿ ತೂತೈತಿ.
ಮಾಮೂನ ಹಕ್ಲಕ್ಕಿತ್ತಾಳಲ್ಲ ನಾನಿ ಇವತ್ತು ಮುಂಜಾನೆ ಹಗರಾಗೈತೆ ಅವ್ರಿಗೆ ಕಾಲು.
ಹ್ಞೂ ಹೌದಾ?
ಹಗರಾಗೈತೆ ಅದು, ಜಾಸ್ತಿ ನೋವು ಇದ್ದಂಗ ಇರೋದಿಲ್ಲ,
ನೋವು ಐತಿ. ಹಾಂ
ತಮ್ಮ
ಸುಮ್ ಕುಂತಾರ ಅವ್ರು.
ಪಾಪ ಹೌದ್ವಾ.
ಏ ಹಲ್ಕಟ್ಟ, ಇವನು ಹೊಲೆ ಕಟ್ಕೊಂಡು ಹೋಗೋದು ಸಾಕಾಕತ್ ನನಗೆ.
ನಾವು ದೇವ್ರಿಗೆ ಅದ ಬೇಡ್ಕೊಳ್ಳೋದು, ಕಡಿಮೆ ಆಗ್ಲಿಪ್ಪ ಜಲ್ದಿ ನೋವು ಅಂಥೇಳಿ.
ಕಡಿಮೆ ಆಕತ್ತೆ ಅದು. ಇವತ್ತು ಹಗರಾಗೈತೆ ಅದು ಕಾಲು.
ಹ್ಞೂ ನಮ್ಮ ಅರ್ಷಿಯ ನಿಮ್ಮ ಮಮ್ಮಿ ಎಗ್ರೆಸ್ ಮಾಡತ್ತಾರ ಇಲ್ಲಿ ಅಲ್ಲಿ ಮಟ್ಟ ವಾಸನೆ ಬರತೈತಲ್ಲ ಅಂತ.
ಅಲ್ಲಿ
ಚಲೋ ಮಾಡ್ತಾರ ಮಾಮಿ.
ಹೌದು, ನಿನ್ನೆ ಮಸ್ತ್ ಆಗಿತ್ತು ಬಿಡು.
ನಿಮ್ಮನ್ನೆ
ಹಾಂ, ಮೊನ್ನೆ ಸ್ವಲ್ಪ ಖಾರ ಆಗಿತ್ತು.
ಮನಿನೂ ಚಲೋ ಚಲೋ
ಸ್ವಲ್ಪ ಖಾರ ಆಗೈತಿ.
ಹ್ಞೂ, ಖಾರ
ಆಗಿತ್ತು, ಸ್ವಲ್ಪ ಖಾರ
ನಿನ್ನೆ ಹೇಳಿದ್ರಲ್ಲ ಖಾರ ಕಮ್ಮಿ ಹಾಕಂತಂದು,
ಆಗಿತ್ತು. ಹಾಂ,
ಸುಧಾ
ಹಾಕ ಸ್ವಲ್ಪ ಖಾರ ಕಮ್ಮಿ ಹಾಕಿ.
ಖಾರ ಕಮ್ಮಿ ಆಗಿತ್ತು, ಮಸ್ತ್ ಅಂದ್ರೆ ಮಸ್ತಾಗಿತ್ತು.
ನಡಿ
ಹ್ಮ್ ನಿನ್ನೆ
ಹ್ಞೂ
ನಡಿ ಹೋಗ್ತಕ್ಕಂತ ಬರ್ರಿ.
ಹಾಕ್ಲಿಲ್ವಾ ಖಾರ ಜಾಸ್ತಿ ಹೇಳಾಕ್ತಾರೆ ಹುಡ್ರ ಅಂದ್.
ಹ್ಞೂ ಹೌದು.
ಹತ್ತ ಹತ್ತೋಗ ತಗೋ ಮಾಮಿ ಹೊಕ್ಕೈ.
ಹ್ಞೂ, ಹೊತ್ತಕ್ಕೆ ಬರ್ರಿ, ಹೋಗಿ ಬರ್ತೀವಿ ಬಾ ಸೇರಕ್.
ಬರ್ತೀರಾ?
ಇಲ್ಲೆಲ್ಲ ಹೊಲಕ್ಕೆ ಬಂದ್ವಿಪ್ಪ ಅಂತಂದ್ರೆ ದನ, ಆಡು, ಕೋಳಿ ಇವ ನೋಡೋದಾಕೈತ್ರಿ. ಎಮ್ಮಿ ಭತ್ತದ ಗದ್ದಿದ್ದು ಎಲ್ಲ ಕಟ್ ಮಾಡ್ತಾರೆ, ಅದು ತಿನ್ನಾಕ ಬರ್ತೈತ್ರಿ ಹುಲ್ಲು. ಹ್ಞೂ, ಎಮ್ಮೆ ಕೊಟ್ಟಪ್ಪ. ಹೊಳಿ ನೋಡ್ರಿಪ್ಪ ಎಲ್ಲಿ ಮಟ್ಟ ಬಂದೈತಿ. ಓಪ. ಹ್ಞೂ ಹ್ಞೂ
ಇನ್ನೊಂದು ವರ್ಷ ಬಿಟ್ಕೊಂಡು ನಾವು ತುಂಬಕೋತೀವಿ.
ಹೌದು ಹೌದು.
ವರ್ಷ ಬಿಟ್ಟಲ್ಲ
ನಾವು ಮೊನ್ನೆ ಅಲ್ಲೇ ಬಂದಿದ್ವಿ ನೋಡಿ ಮಾವಿನಕಾಯಿ ಹರ್ಕೊಳಕ್ಕೆ.
ಎಲ್ಲಿ?
ಅಲ್ಲಿ ಮುಂದೆ ಗಿಡ ಕಾಣತೈತಲ್ಲ ಅಲ್ಲೇ
ಹ್ಞೂ
ಅಲ್ಲೇ ಬಂದಿದ್ದೆ ಕಾಣಕತ್ತೈತ್ ನೋಡು.
ಹುಡುಗರು ಆಟ ಆಡತ್ತಾರ ನೋಡ್ರಿ, ಕ್ರಿಕೆಟ್.
ಈ
ಇವೆಲ್ಲ ಭತ್ತದ ಗದ್ದಿದ್ದೇನ ಅಲ್ವೇ ನಾನಿ?
ಹ್ಞೂ ಇಷ್ಟು ಭತ್ತ ಅಷ್ಟು ಗದ್ದೆ ನೋಡವ ಇವು.
ಎಲ್ಲ ಬರೀ ಭತ್ತದ ಗದ್ದಿನ ಆಗ್ಯಾವ ಬಿಡ್ಬಿ. ಹ್ಞೂ
ದಾದಿ ದಾದಿ ರುಜ್ಜುನ ಆ ಕಡೆ ಆ ಕಡೆ ಇವ್ರ ಮಾಮಿ ಇವ್ರ ಮಾಮಿ ಕರ್ಕೊಂಡು ಹೊಂಟೈತೆ.
ಹ್ಞೂ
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 ನಾ ನೋಡಿದ್ರೆ ಅಳಾಕತ್ಬಿಟ್ಟೇನಿ.
ಈಗಿನೂ ಅಳತಾಳ, ಅವನು ಅಳತಾನೆ.
ಹ್ಞೂ
ಅವ ಯಾರು ಮುಣುಗ್ತಾನ ಇವ ಅಂತ್ರ ಈ ಶೋಡ ನೋಡ್ಬೇಕಿದ್ದ.
ಹ್ಞೂ
ಹ್ಞೂ,
ದಾದಿ ನೀ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದ್ನಂದ್ರ ಎಲ್ಲಾರು ಮುಳುಗಿ ಹೋಗಿದ್ರ, ರುಜ್ಜುನ ಮುಳುಗಿ ಹೋಗಿದ್ದ.
ಹ್ಞೂ
ಎಲ್ಲಾರು ಮುಣಗ್ ಹೊಕ್ಕಿದ್ವಿ.
ಮುಣುಗ್ತಾರ ಅಂತ ಹೇಳಿ ನನಗೆ ಹೆದ್ರಿಕೆ.
ಹ್ಞೂ,
ನಂಗೆ ರುಜ್ಜು ಅಂದಿದ್ದು ಸಾಕು ನೋಡು.
ಸಾಕಾ?
ಹ್ಮ್
ಮತ್ತು ನಿಮ್ಮವ್ವ ನಿಮ್ಮಪ್ಪ ಯಾರು ಬೇಡ ನಿಂಗೆ? ತಮ್ಮನ ಮ್ಯಾಗ ಅಷ್ಟು ಪ್ರೀತಿ ರೀ ಇವ.
ಅವ್ರು ಹೋದ್ರ ಹೋಗ್ಲಿ, ನಂಗೆ ನಮ್ಮ ತಮ್ಮಿದ್ ಸಾಕು.
ಹ್ಞೂ, ನಂಗೆ ನನ್ನ ತಮ್ಮಿದ್ರು ಸಾಕಂತ.
ದಾದಿನೂ ಹೋಗ
ಗಾಡಿ
ಯಪ್ಪ, ಮತ್ತೆ ಬಸ್ ಬಸ್ ಬರತೈತಿ ಬೇ
ಕೊಟ್ಟ
ಬಿದ್ದ ಹುಡುಗ.
ನಾನೇ ಬಸ್ ಬರತೈತಿ.
ಯಾಕೆ
ಇದೆಲ್ಲ ಭತ್ತದ ಗದ್ದಿನ ಆಗ್ಬಿಟ್ಟು ನೋಡ್ಬೇ. ನಾನು ಇಲ್ಲಿ ಕೆಳಗದ ಮಾವಿನಕಾಯಿ.
ಬರ್ತಾವಲ್ಲ ಬರ
ಹ್ಞೂ,
ಎಷ್ಟದ ನೋಡಲ್ಲಿ.
ಕಾಣಲ್ಲ ಗಿಡದಾಗ.
ನೋಡು ಬೀಲಿ ಎಷ್ಟು ಅದ ಕಾಣತಾವ ಬಿ. ಮತ್ತು ಗಿಡದಾಗ ನೋಡಿ ಕಾಣತಿಲ್ಲ, ಕೆಳಗೆ ಕೆಳಗೆ ಅದಾವ ರೀ.
ಹ್ಞೂ
ಒಂದು ಮಾವಿನಕಾಯಿ ಕೊಟ್ಟಿಲ್ಲ ಅವ್ರು ಕೇಳಿದ್ರು.
ಬೇ ದಾದಿ ಮಾನ್ಕಾಯಿ ಹರ್ಕೊಂಡು ಕೊಂಡಾಳ ನೋಡ್ಕೆ.
ಆಕಿಗೆ ನಾಯಿ ಬೆನ್ ಹತ್ಲಿ, ಆಕಿಗೆ ನಾಯಿ ಬೆನ್ ಹತ್ಲೆ ಭತ್ತದ ಗದ್ದೆಯಾಗ ಅಡ್ಕೊಂಬಿಡ್ಲಿ.
ಹ್ಞೂ ಇದು ನಾಯಿ ಬರ್ತಾವಲ್ಲ ನೀನು ಕಡ್ದಾಕ್ಬಿಡ್ತೈತಿ. ಹಾಂ, ನಾಯಿ
ಬೇ ಆಕಿನ ಅದ್ಕ ಕರ್ಕೊಂಡ್ ಬರ್ಬಾರ್ದು ನೋಡ್ಬೆ.
ಹ್ಞೂ, ಸುಮ್ ಕುಂದ್ರ, ಹಂಗೆ ಮಾಡಬಾರ್ದು ಅದಂತೇನೆ.
ಏನು ಹೋಗೋದು ಹೋಗೋದು ಬಿಡು, ಹೋಗೋದಿಲ್ಲ
ಈಗ ಮತ್ತೆ ಜಗಳ ಮಾಡಬೇಡ್ರಿ. ಒಂದು ಕೋಳಿ ತೊಗೊಂಬಿಡಿ ಬೇ, ಇದು ಮರ ಮಾಡೋಣ. ನೋಡಿ ಬೇಲಿ ಎಷ್ಟು ತಗೊಂಡದಾವು ಮಾವಿನಕಾಯಿ. ವಾ ಮಾವಿನಕಾಯಿ ಅದು ನೋಡವ್ವ,
ಇಲ್ಲೇ ಅದಾವ.
ಕೆಳ ಇಲ್ಲೇ ಅದಾವ ನೋಡ್ರಿ ಮಾವಿನಕಾಯಿ
इधर भी है, इधर भी है.
ಹೊಂಟಂದೆ.
ಅದ. ಈ ಬ್ಯಾಡ್ರ ಹತ್ತು ಹರ್ಕೊಳ್ಳೋ ನೀನು ಬೇ.
ಬೇಡವಾ?
ಹ್ಞೂ, ನಾಯಿ ಬಂದ ಬಿಡ್ತೈತಿ.
ಹ್ಞೂ ನಾಯಿ ನಾಯಿ ಬರ.
ಹ್ಞೂ, ಇಲ್ಲೇ ಅದ ನೋಡ್ರಿ.
ಹ್ಞೂ ಹ್ಞೂ
ಅಯ್ಯೋ ಅದೇ ಇಲ್ಲೇ ಮಕ್ಕಂದೈತ್ ನಾವು.
ಹ್ಞೂ, ಇಲ್ಲೇ ಮಕ್ಕೊಂಡೈತ್ಲಿ ಅದು.
ಮತ್ತೆ ಬರ್ತೈತಲ್ಲ
ಹಂಗೆ ಸಾಕಿರ್ತಾರ ಅದಕ್ಕೆ.
ಮನುಷ್ಯರ ವಾಸನೆ ಬಂದ್ರೆ ಸಾಕು, ಆಗ ಅಂತಂದು ಬರ್ತದೆ.
ನವಿಲ್ ಕಂಡಂಗ ನವಿಲ್ ಇದ್ದಂಗ ಐತ್ ನೋಡಿದು.
ನಾವು
ಇಲ್ಲೂ ಐತಿ ಇದು ಮಾವಿನ ಗಿಡ. ಇದು ಮಾವಿನ ಹಣ್ಣಿನ ಮಾವಿನಕಾಯಿ ಗಿಡನ,
ಎಮ್ಮೆ ಎಮ್ಮೆಟ್ಟು
ಬಾಳೆ ಎಲೆ ಗಿಡ, ಇವು ದೊಡ್ಡ ದೊಡ್ಡ ಗಿಡ. ಏಕ ಹೋಗ್ಬೇಕ್ರಿ ಅಂದ್ರೆ ನಮ್ದು ಇದು ಬರ್ತೈತಿ ಹೊಲ. ಇಲ್ಲಿ ಅಂಕರ ಬರೀ ತೆಂಗಿನಕಾಯಿ ಗಿಡನ ರೀ. ಫ್ರೀದೊಳಗೆ ಕುಡಿಬೋದಲ್ವೇ? ಎಳ್ಳೀರು ಕೊಡ್ತಾರಲ್ವೇ?
ಹ್ಞೂ ಕೊಡ್ತಾರ.
ರೊಕ್ಕಕ್ಕಿಲ್ರಿ.
ಹತ್ತರ ಬೇಕಲ್ವ?
ಹ್ಞೂ, ಗಿಡ ಹತ್ತೋರಿದ್ರ ಹತ್ತು ತಗೊಂಡು ಕುಡೀರಿ ಅಂತಾರೆ ಇಲ್ಲೆಲ್ಲ. ಚಲೋ ಅದ ರೀ. ಮಾವಿನಕಾಯಿ ಒಂದ ಕೊಟ್ಟಿಲ್ಲ ನಮಗೆ. ಹ್ಞೂ, ಉಪ್ಪಿನಕಾಯಿ ಹಾಕಕ್ಕೆ ಚಲೋ ಆಕಿತ್ತು. ರಾಜಮಾಮ ಹರ್ದಾನ ಒಂದು ಎಂಟು ಮಾವಿನಕಾಯಿ. ಓಯ್ ಬಾ, ನೀರು ಹೆಂಗಾರ ಆತಾವ ನೋಡ್ರಿ ಇಲ್ಲಿ. ಎಲ್ಲೈತಿ ಬೇ ನಾನು ನಿನ್ನ ಹೊಲ? ಆತ್ ನೋಡ್ಬಿ, ಅಲ್ಲಿ ಮಾವಿನಕಾಯಿ ಎಷ್ಟದಾವ ಅದ
ಹ್ಞೂ ಹೂವಿನ ಮಾವಿನ ಗಿಡ
ಎಲ್ಲ ಕೆಳ ಕೆಳಗದಾವ.
ನಮ್ದು ಹೊಲ ಐತ್ ನೋಡು ಬಾಬಿ.
ಇಲ್ಲಿ ಮುಂದೆ ಮುಂದೆ ಬರ್ತಾವ ನಡ್ರಿ, ಸುಮ್ಮನೆ ಬಾಳ ಹೇಳ್ತಾರೆ ನಡ್ರಿ.
ಹ್ಞೂ, ಇದ ನೋಡ್ರಿಪ್ಪ. ನಾನು ಇದ ಏನ್ ಬೇ ಹೊಲ ಇದ ನೋಡ್ರಿಪ್ಪ. ಭತ್ತ ಹಾಕ್ಯಾರ ಬೇ, ಲಾವಣಿ ಕೊಟ್ಟಾರ ಅವ್ರು.
ನಾವು ಬರ್ಬೇಕಾ?
ಈಗ ನೀರ್ಲನ್ ಗಿಡ ಹುಡ್ಕಾತೀವ್ರಿ ನಾವು. ಇದ್ರೂ ಹರ್ಕೊಳಲ್ಲ ರೀ, ತಿಂದು ಹೊಕ್ಕೀವಿ. ಬೇಕಂದ್ರೆ ಊರಿಗೆ ಹೋಗ್ಬೇಕಾದ್ರೆ ನಮ್ಮ ರಾಜಮಾಮ ಬಂದು ಹರಿದು ಕೊಡ್ತಾನಂತ.
ಅಲ್ಲಿವರೆಗೆ ಇರ್ತಾವ ಇಲ್ಲ, ಅಲ್ಲಿವರೆಗೆ ಇರ್ತಾವೆ.
ಹಾಂ, ಅಯ್ಯ ಫ್ರಿಜ್ ಇಲ್ಲಲ್ಲ ಮತ್ತೆ ಇಡಾಕ ಬೀಂಜ್ ಅಷ್ಟು ಇದು ಇರ್ತಾರ ನೋಡು. ನಾವು ಊರಿಗೆ ಮೂರು ಮಟ್ಟ ತೊಗೊಂಡು ಹೋದಿಪ್ಪ ಅಂತಂದ್ರೆ
ಕಾಣಿಸ್ತಿದ್ವಿ ನೀರ್ಲ ನೀರ್ಲ
ಅಲ್ಲಿ ಕಾಣತ್ತಿಲ್ಲ ಗುಂಪಾಗಿದ್ದಿದ್ದ. ನಡ್ರಿ ಪಟ ಪಟ ನಡ್ರಿ ಮುಂದೆ.
ಆ ಗಿಡ ಅದಾವಲ್ಲ ಅಲ್ಲಿ, ಅಲ್ಲಿ ಮಠ ಬೇಕು.
ಹಾಂ,
ಹಂಗ ನಡ್ಕೊಂತ
ಅಲ್ಲಿ ಭತ್ತದ ಗದ್ದಿಗೆ ನೀರು ಹಾಕ್ಯಾರಿ. ಅಂದ್ರೆ ನೀರು ಇರಬೇಕ್ರಿ ಅದಕ್ಕೆ. ನೀರು ಇಲ್ಲ ಅಂದ್ರೆ ನಡೆಯಲ್ಲ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನೀರು ನಿಂತೈತೆ ಹೊಲಕ್ಕೆ. ಇದೆಲ್ಲ ನಮ್ಮ ಇವ್ರದ ಹೊಲ, ನಮ್ಮ ಅಜ್ಜಿದ ರೀ. ಗುಬ್ಬಿ ನೋಡ್ರಿ ಎಷ್ಟು ಚಂದ ಹಾರತಾವ. ಏ ನೀರು ನಿಂತ ಹಗರ್ಕ ಮತ್ತು ಹಗರ್ಕಂದ ನಾನಾ ಬಿದ್ಗಿದ್ದೀನಿ ವ. ನೋಡ್ರಿ ಪಟ ಪಟ.
ಅಲ್ಲ ಐತ್ ನೋಡ ಅರಿಪ್ಲಲ್ಲ ಅದ ಗಿಡ.
ಅದೇನಾ
ಮೂರನೇದ್ ಮಾನ್ಕಾಯಿ ಇದ, ಮಲ್ಲಿಕಾಯಿ ಇದು, ಎರಡನೇದ ಮಾನ್ಕಾಯಿ ಇದು. ಮಾನ್ಕಾಯಿ ಇರ್ತಾವ ನೋಡಿ ಹೂವಾ
ಗುಬ್ಬಿ ನೋಡಿ ಎಷ್ಟು ಕುಂತಾವು ನೋಡಲ್ಲ, ಹಾರ್ತಾವಲ್ಲ ಈಗ ಅವು.
ಒಂದ ನೂರ ಎರಡ್ನೂರು ಗುಡ್ಡು ಕೊಡ್ತಾವ.
ಇಲ್ಲಿ ನೋಡ್ರಿ, ಇಲ್ಲಿ ನೀರು ಹಣ್ಣಿನ ಗಿಡ ಎಷ್ಟು ಕೆಳಗೆ ಬಂದೈತೆ ನೋಡ್ರಿ. ಇದು ಮಾವಿನಕಾಯಿ ಗಿಡನ ರೀ. ಮಾವಿನಕಾಯಿ ಇಲ್ಲೇನು ಇದ್ರೊಳಗೆ ಒಂದು ಕಾಣಿಸತಿಲ್ಲ. ನೀರ್ಲನ ಒಂದಾಗಿಲ್ರಿ, ಎಲ್ಲ ಕಾಯಿ ಅದಾವ, ಕಾಯಿ ಅದಾವಲ್ಲಿ. ಹಾಯ್ ಬಿಡ, ಮುರಿದ ಮುರಿಯಾತಿಲ್ಲ. ಏ ಹಮ್ಮಿದ ನಮ್ಮ ಮನುಷ್ಯ ಜೋಗಲಿ ಆಡತ್ತ ನೋಡ್ರಿ.
ಇಲ್ಲಿ ಹೊಂಟೇವ್ರಿಪ್ಪ. ಹುಳ ಹುಪ್ಪಿ ಇರ್ಬೇಕು, ಹಗುರಕ್ಕೆ ಹೊಂಟೇವಿ. ಎಲ್ಲ ಇದು ಮುಚ್ಬಿಟ್ಟ ಎಲ್ಲ ಭತ್ತದ ಗದ್ದೆನ ಆಗ್ಬಿಟ್ಟೈತ್ರಿ ಅದು. ಬರಾತ್ರಿ ವಾಪಸ? ಅಲ್ಲಿ ಮುಂದಿನ ಗಿಡದಾಗಿಲ್ಲ ಮಾವಿನಕಾಯಿ ಹೋಗಿಲ್ಲ ಅಲ್ಲಿ ಮಠ ಇನ್ನ? ಹಾಂ ಹಾಂ, ಇಲ್ಲಿ ತಗೋಬೆ. ಕರೆಂಟ್ ಅದೆಲ್ಲ ಹಾಕಿರ್ತಾರಲ್ಲ, ಹೆದರ್ತಾಳ ನಾನಿ. ಇಲ್ಲ ಇಲ್ಲ, ಮುಂದಿನ ಗಿಡದಾಗ ಮಾವಿನಕಾಯಿ ಇಲ್ಲ.
ಯಾವ ನಾವ ಇಬ್ರು ಹೋಗಲ್ಲವ.
ಒಂದು ನೀರ್ಲನ್ ಗಿಡ ಇಲ್ಲ ರೀ, ಹಾಗಾಗಿ ಮನೆ ಕಡೆ ಹೊಂಟ್ವಿ. ನಿಜ ಹಾವೈತೆ ನೋಡಿಲ್ಲ, ನಿಜ ಹಾವೈತೆ ನೋಡಪ್ಪ, ಅಲ್ಲಿ ಹೊಂಟೆ ನೋಡಿಲ್ಲ.
ನಡಿ ನಡಿ ಬರ್ರಿ, ನಡಿ ನಡಿ, ಹೆದರ್ಸ್ಬೇಡ ನಡಿ.
ಓಡಾತ
ಹ್ಞೂ
ದಾದಿ ಎಲ್ಲರ ಇಲ್ಲಿ ದೇವ್ರ ಇದ್ರ ಕರ್ಕೊಂಡು ಹೋಗ್ಬೇಕು.
ಹಾಂ ಅಂದ್ಕೊಳ್ಳಿ, ಹೆದರ ನೋಡಿ ಬರು.
ಹ್ಞೂ
ಆ ಗಿಡತ್ತಾಕ ಹೋಗ್ರ ಬರ್ರಿ.
ಬಾ ಅಲ್ಲಿ, ಆ ಪಯವನಿದ್ರ ನಿಮ್ಮನ್ನ ಹತ್ತಿಸ್ ಕಳ್ಸ್ತೀನಿ ಬಾ ಅಲ್ಲಿ. ಅಲ್ಲ ಹೊಲ ಅಡ್ಡಾಡಕಂತಾನಲ್ಲ, ನಿಮ್ಮನ್ನ ಹತ್ತಿಸ್ ಕಳ್ಸ್ತೀನಿ ಹೋಗ್ತೀರಾ?
ಇವ್ ಸಣ್ಣ ಹುಡುಗರಿಗೆ ಕಳಿಸ್ವಾ ಇವ್ರಿಗೆ.
ಸುಮ್ಮಿ ನೀನು ಅಮ್ಮಿದ.
ಹಾಂ, ಮೂರು ದಿನ ಕಳ್ಸಿರಿ.
ಹಾಂ ಹ್ಞೂ ಪಯಣ ಸಾಕ ಇದ್ರಾಗ
ಪ್ರವೀಣ್ ಕಾಕ
ಅವ್ರದ್ದೇನು ಬೇಕಾ ಹೊಲ?
ಅಲ್ಲಿ ಐತೆ ಅವ್ರ ಹೊಲ.
ಹ್ಞೂ
ಒಂದ್ ಹಣ್ಣನೇ ಇಲ್ಲ ನೋಡದ್ರಾಗ.
ಹೌದು, ಎಲ್ಲ ಕಾಯಿನ ಅದಾವಲ್ಲಿ.
ಲಾಲಾರಾಗ ಒಂದು ಹಣ್ಣಿತ್ತ, ಇಂಥ ಗುಂಚಿನ ಇತ್ತು.
ಏನಮ್ಮ ನೀರ್ಲನ
ಇದನ್ನ ಹೊಡ್ಕೊಂಡೆ ಅಲ್ಲಿ ಒಟ್ಟ
ಹ್ಮ್
ಹೋಗಯ್ಯವ್ವ.
ಅಲ್ಲಿ ಇದನ್ನ ಒಟ್ಟು ಹೊಡ್ಕೊಂಡೆ.
ಹಾಂ ಹಾಂ, ತಗೋನಿ
ನಲ್ಲಿ
ಹ್ಞೂ
ಇವ ನಲ್ಲಿ ಗುಂಚಿ ಅಂತ ದೇವ.
ನಡಿಪ್ಪ.
ಹ್ಮ್ ನೀವು ಬಂದ್ ಬಿಟ್ರಿ. ಯಾಕ್ ಬೇಕು? ಅಲ್ಲೇ ಒಂದ್ ತಾಸು ಹೆಂಗಾರ ಮಾಡಿ ಆಟ ಆಡ್ತಿದ್ವಿ.
ಹ್ಞೂ ನಡಿ, ವಾಕತ್ಲಾಕೈತಿ ಈಗ. ಒಂದು ತಾಸು ಆಟ ಆಡ್ತಿದ್ಲಂತಿಕಿ. ಮನೆ ಕಡೆ ಇಲ್ಲ ಜಾಗ.
ಹೊಡ್ಕ ಇಲ್ಲ ನೀನು ನಮ್ಮದು ನೋಡ್ತದ.
ಇದು ನಿಮ್ದೇನು ಬೇ ಇಷ್ಟ?
ಹ್ಞೂ ಹ್ಞೂ ಅಲ್ಲಿ ಮಟ್ಟ ರೋಡಿನ ಮಠ ಐತಲ್ಲ,
ಅಲ್ಲಿ ಮ ಇಲ್ಲಿ ಇಲ್ಲಿಂತ್ರ ಹಿಡಿದು ಅಲ್ಲಿ ಮಠ.
ಆ ರೋಡಿನ ಮಠ ಬಂದ್ವಲ್ಲ, ಅಲ್ಲಿ ಮಠ ಐತಿ.
ಹಾಂ,
ಅಲ್ಲಿ ಗಿಡ ಅದಾವಲ್ಲ, ಅಲ್ಲಿ ಗಿಡ ಅಲ್ಲನ ಅಲ್ಲಿ ಆ ತೆಂಗಿನ ಗಿಡ ಅದಾವಲ್ಲ, ಆ ಗಿಡ ಅಲ್ಲಿ ಉದ್ದ ಹಿಡಿದು ಅಲ್ಲಿ ರೋಡಿನ ಮಠ ಐತಿ.
ಯಾವ್ದ? ಹ್ಞೂ ತೆಂಗಿನ ಗಿಡ ಅದ. ಹಾಂ ಹಾಂ, ಇಷ್ಟು ಕೊಂಡು ನಿಮ್ದೇನಿದ ಲಾವಣಿಗೆ ಹಾಕಿರ ನೀವಾಗ?
ಹ್ಞೂ ಲವಣಿ ಇಸ್ವಿ.
ಹ್ಞೂ ಹೌದು.
ಅದು ಅಷ್ಟು ನಮ್ದ ನೋಡಿ ಹೊಲ ಪ್ಲಾನ್.
ಹ್ಞೂ ಹ್ಞೂ ಗೊತ್ತಾತು ಗೊತ್ತಾತ್ವಾ.
ಈ ಕಡೆ ಇರೋದು ಅಂದ.
ನಿಂದೇನಾ? ಚಲೋ ಆತು ಬಿಡು.
ಏ ದಾದಿ,
ಹ್ಞೂ ಅದಾವಲ್ಲ.
ಏನು ತಿನ್ಸಾತಾಳಕಿ? ಹ್ಞೂ ಆದ
ನಮ್ಮ ಮರ್ಯಾಕ್ ಹೋಗ್ಬೇಡ, ಅವು ಕೊಡಲ್.
ಹೊಲ ನೋಡ್ರಿ. ಅದಕ್ಕೆ ನಮ್ಮ ರಾಜಮ್ಮ ಹೊಲಕ್ಕೆ ಹೋಗ್ಬೇಡ್ರಿ ಅನ್ನತ್ತಿದ್ದ, ಏನಿಲ್ಲ ಅಲ್ಲಿ ಅಂತ ಹೇಳಿ. ಹೌದಲ್ಲ?
ಹ್ಮ್ ಸುಮ್ಮನೆ ಬಂದ್ವಿ.
ಸುಮ್ಮನೆ ಅದಕ್ಕೆ ಬಂದೀವಿ. ಹೊಲ ನೋಡಿದ್ವಿ ತಗೋ, ಎಷ್ಟು ವರ್ಷ ಆದಾಗಿತ್ತು ಹೊಲ ನೋಡಿದ್ವಿ. ಹೌದಲ್ಲ?
ಹ್ಮ್
ನೀವು ನೋಡಿದ್ರಾ? ಬಂದಿದ್ರೇನೆ ನೀವು ನಡಕ್ಕ?
ಅವಾಗ ನಾವು ಬಂದಾಗ ನೀರ್ಲಣ್ಣು ಜಗ್ಗಿದ್ದು ನೀರ್ಲಣ್ಣು ತಿನ್ನೋದೇ ತಿನ್ನೋದು ಅಲ್ಲೇ ಗಿಡತಕ್ಕನ ತಿನ್ನೋದು ನಾವು.
ಹ್ಞೂ ಹ್ಞೂ
ಬಿಸಿಲಿತ್ತು ಅವಾಗ. ತಿಂದು ಆರು ಗಂಟೆಗೆ ಹೋಗಿದ್ವಿ ನಾವು ಮನೆಗೆ.
ಹ್ಞೂ
ಆಮೇಲೆ ನಲ್ಲಿಕಾಯಿ ಹರ್ಕೊಂಡು ತಿಂದ್ವಿ, ತೆಳಗ ಸಿಗ್ತಿದ್ ಬಿಡು ನಲ್ಲಿಕಾಯಿ ನೀರ್ಲಣ್ಣು.
ಅವೆಲ್ಲ ಇವಾಗೆಲ್ಲ ಕಸಗಾಯ ನೋಡು, ಮುಂದಿನ ಮಳಿಗೆ ಹಾಕಂತ ನೋಡು.
ಹಾ
ಈಗ ಜಗ್ಗ್ಯದಾವ ನೀರು ಹನ ಗುಂಚು ಗುಂಚಲೇನ ಅದಾವ್ರಿ, ಕೆಳಗದಾವು, ಅದ್ರ ಒಂದು ಹಣ್ಣಾಗಿಲ್ಲ.
ಅವಾಗ ಹಣ್ಣಿದ್ದು ತಿಂದ ತಿಂದ ತಡಿ ತರ್ತಂದು
ನಮ್ಮ ಸೈರಾ ಮತ್ತು ಏನ ನಮ್ಮ ಕಿರಿ ಸುಮೇರ ಮತ್ತು ಹಮೀದ ಪ ಇವರು ಗಾಡಿಗೆ ಹೋದ, ಪುಟ್ಟ ಮಾಮನ ಗಾಡ್ಯಾಗ. ಅವ ಹೋದ ಹೋಗಂದ್ರೆ ಹೋಗ್ಲಿ ನೋಡ್ರಿ, ನಾನು ನಡಿತೀನಿ ಅಂದ. ಹೋಗ್ಲಿ ನೋಡ್ಬಿ.
ಹೋಗ್ಲಿಲ್ಲ, ನಡಿತಾನವ, ಹೋಗಂಗಿಲ್ಲ.
ಹಾಂ, ಕಾಲು ನೋಯತ್ತರ ಗೊತ್ತಾಕೆ ತಡಿ ಅವಂಗ ನಡೆಯೋ ಚಟ.
ಹ್ಞೂ
ಇಲ್ಲ ಬರೀ ಎಲ್ಲಿ ನೋಡಿದ್ರೆ ಗದ್ದಿ ಗದ್ದಿ ಗದ್ದಿ. ಟೈಮ್ ಆತ್ರಿ, ಆಗಲೇ ಕತ್ಲಾಗಾಕ ಬಂತ. ಹೊಲದಿಂದ ಬಂದು ಇಲ್ಲಿ ಅಂಗಡಿಗೆ ಬಂದಿದ್ರಿ, ಯಾರು ಇದ್ದಿದ್ದಿಲ್ಲ. ನಾನಿ ಮತ್ತು ಮಾಮು ಎಲ್ಲರೂ ಬಂದಿದ್ವಿ. ಅಲ್ಲಿ ಕುಂತಾರ ನೋಡ್ರಿ. ಬಾ ಕದಾ ಕೈ ಸಿಕ್ಕೊಂತಿ ನೋಡ
ನಮ್ಮಪ್ಪ ಡಾನ್, ನಿಮ್ಮಪ್ಪ ಡಾನ್, ಕೆಲಸ ತಗೊಂಡು ಹೊಡ್ತೇನೆ ಅಂತ ಇವ ನಾ ಏನಂದಿಲ್ಲ.
ಬಾ.
ನಮ್ಮಪ್ಪ ಡಾನ್ ಅಂತ ಅಂದ ಹಾಕಿ ಅವಾಗ ಕರ್ಮ ತಗೊಂಡು ಹೊಡ್ತೇನೆ ನಿಮ್ಮ ಅಪ್ಪನ ಡಾನ್
ಚಾ ಮಾಡ್ಯಾರ ಇಲ್ಲಿ ಕೇಟಿ ಕುಡಿಯೋಣ್ರಿ. ಮ್ಯಾಗಿ ಮಾಡ್ಬೇಕಂತ್ರಿಪ್ಪ, ಮ್ಯಾಗಿ ಪ್ಯಾಕೆಟ್ ಮಾಡ್ರಿ ಅಂತಂದ್ರೆ ತಿನ್ನಾಕ ಈಗ ಆಯ್ತು ತಗೋ ಮಾಡ್ತೀವಿ ಅಂತ ಹೇಳಿದ್ವಿ ರೀ.
ತಗೊಂಡು ಹೊಡ್ತೇನೆ, ನಿಮ್ಮ ಅಪ್ಪನ ನೋಡ ಬಿಡ್ತೇನೆ ನಿನ್ನ.
ಇವತ್ತ ಮಾಮಿ ಬದ್ಲಿ ನೀ ನಿಂತ್ ಬಿಟ್ಟಿಯಲ್ಲ ಅಂಗಡ್ಯಾಗ.
ಹ್ಞೂ
ಆಕೆ ಇನ್ಮೇಲೆ ಹೋಗೋವರ್ಗ ಅಂಗಡಿ ನಡ್ಸೋದು ಅರ್ಷಿಯ.
ಹಾ.
ಅರ್ಷಿಯ ಅರಿಪ ಊರ್ಗ್ ಹೋಗೋವರ್ಗ ಆಕೆ ಅಂಗಡಿ ನಡ್ಸೋದು.
ಇಲ್ವಾ, ನಿನ್ನಂಗೆ ಬರಲ್ಲ ಹಂಗ ಅಂಗಡಿ ನಡ್ಸಾಕ ಮಮ್ಮಿ, ನಿನ್ನಂಗೆ ಬರಲ್ವಾ ಅಂಗಡಿ ನಡ್ಸಾಕ?
ಹಾ, ಯಾಕಮ್ಮ ಬರ್ತದ ತಗೋ.
ಹೇಳುವ ಮ್ಯಾಗಿ ಮಾಡಲ್ಲ ಮಾಮೂನು ಮಾಡುವ ಅಂತಂದ್ರ.
ಹಾ, ಇಷ್ಟು ದೊಡ್ಡದ್ರಾಗ.
ಹ್ಞೂ ಜೀರಿಗೆ ಎಲ್ಲೈತೆ ಮಮ್ಮಿ? ಇದ್ರೊಳಗೆ ಐತ್ಯಾ?
ಹ್ಮ್, ಎರಡು ಮಿಕ್ಸ್ ಮಾಡೀನಿ.
ಮಿಕ್ಸ್ ಮಾಡ ಅದಕ್ಕೆ ಮ್ಯಾಗಿ ಮಾಡತ್ತೀನಿ.
ಹಾ,
ಹ್ಮ್ ಹ್ಮ್ ಮಾಡ್ ಮಾಡ್.
ವಾಸನಿ ಮಸ್ತ್ ಬರತೈತ್ ನೋಡಪ್ಪ.
ವಾಸನೆ ಬರತೈತೆ, ಚಲೋ ಆತ್ ಬಿಡುವ.
ಹಾ.
ಹೆಂಗಾಗೈತೆ ಬೇ ನಾನಿ?
ಮಸ್ತ್ ಮಸ್ತ್, ಭಾರಿ ಭಾರಿ ಚಲೋ ಆಗೈತಿ ಬಿಡುವ.
ಮಸ್ತ್ ಆಗೈತಲ್ಲ? ಹಾಂ
ಹಂಗ ತಾಟ ಕರ್ಕಂತೀನಿ ನಂಗೆ.
ಅದನ್ನ ಕೇಳಂತ ನಾನು ನಿನಗೆ ಹೇಳಿದೆ.
ಹಾಂ
ಅದನ್ನ ನೀ ಮಾಡಿದ್ದ ಚೆನ್ನಾಗೈತಿಲ್ಲ ರೀ ಅಂತ ನಾನು ಹೇಳಿದ್ದೆ. ಅದಕ್ಕೆ
ಹಂಗ ಹೆಂಗಾಗಿತ್ತಪ್ಪ?
ಏ ಆಯ್ತು, Super super.
ಮಸ್ತ್ ಐತಿ, ಸೂಪರ್. ಬಾಳ್ಗಿ ಕಡ್ಕನಂಗೈತಿ,
ನಾವಿನ್ನೂ ಬಿಡೋಲ್ಲ ತಾಟ ಹಂಗ ಕೇಳ.
ಬಾಳ್ಗಿನ ಬಾಯಿ ಹಾಕಿ ಕಡ್ಕಲ್ಲ ಅನ್ನೋಂಗೆ ಮಾಡಿ ಟೇಸ್ಟ್.
ಹ್ಞೂ ಮಾಡ್ದೇವಲ್ಲ, ಅಲ್ಲಿ ರೂಢಿ ಐತಿ.
ನೋಡಿಲ್ಲ.
ಗಾಳಿ ಚಿಕನ್ ಮಾಡೋದು ನೋಡಿ.
ಏನು ಮಾಡತ್ತಿ ರಾಜ ಮಾಮು?
ಇದು ಅದು ಬೇಡ, ಇದು ಮಸ್ತಿ ಬರ್ತದೆ.
ಹಾಂ, ಇದು ಕೊಡ್ಲ್ಯಾ ಪಾಕಿಟ್? ಎಣ್ಣೆ ಪಾಕಿಟ್ ಐತೆ ನೋಡಿಡು ಬೇಕಂದ್ರೆ. ಇದಿಡ ಅಲ್ಲಿ ಹಿಂದೆ ಸ್ವಲ್ಪ ಕುಣ್ತೈತ್ರಿ ಅದು. ಸಾಕಾ? ನಾನು ಕೇ ಹೇಳೇನ್ರಿ ಮೊನ್ನೆ ಏನೋ ಎಣ್ಣೆ ಜಾಸ್ತಿ ಆಗೈತಂತ. ನೀ ಎಷ್ಟು ಹಾಕ್ತೀನಿ ನೋಡ್ತೀನಿ ತಡಿಪ ಎಣ್ಣೆ ಅಂತೇಳಿ.
ಕಾಲು ಕೆ ಜಿ ಐತು ತಿಳಿಲ್ಲ.
ಕಾಲು ಕೆ ಜಿಯಾ?
ಹಾಂ, ಬಡವ್ರದಿ ಪಪ್ಪ.
ಹೌದಪ್ಪ. ಒಂದು
ಒಂದಲ್ಲ, ಅರ್ಧ ನೋಡಿಲ್ಲಿ, ಅರ್ಧ ನೋಡಿಲ್ಲಿ.
ಹ್ಞೂ ಅರ್ಧ ಏನದ?
ಹಾಂ, ಅರ್ಧನ ಇನ್ನೂ ಉಳಿತು ನೋಡು.
ಕಾಲು ಕಪ್ಪದು. ಹ್ಞೂ
ಸಾಕು ಎಣ್ಣೆ.
ಸಾಕು.
ಹ್ಞೂ
ಚೌಕಾಸಿ ಮಾಡಬಾರ್ದು ಅಡುಗೆದೊಳಗೆ.
ಅಲ್ಲ, ಅ- ಅರ್ಧ ನಾನು ಇದನ್ನ ಕೇರಳ ಕೇರಳ ಚಿಕನ್ ಮಾಡ್ತೀನಿ ನಾನು, ಕೇರಳ ಸ್ಟೈಲ್.
ಹ್ಞೂ ಮಾಡ್ತೆ ಈಗ.
ಹ್ಞೂ
ಏನದ ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ, ಟೊಮೊಟೊ, ಉಳ್ಳಾಗಡ್ಡಿ, ಟೊಮೆಟೊ,
ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹೆಚ್ಚಿಟ್ಟಿದ್ಲು ರೀ ಮಾಮಿ.
ಚಮಚ ತಗೊಂಡು
ಚಮಚ ಕೊಡ್ಲ್ಯಾ? ತಗೋ. ಕೇರಳ ಸ್ಟೈಲ್ ಚಿಕನ್ ಪಲ್ಯ ಮಾಡತ್ತಂತಾರೆ ನಮ್ಮ ಮಾಮು.
ಇನ್ನೂ ಜಾಸ್ತಿ ಆಯ್ತು ಎಣ್ಣೆ ಇದಕ್ಕೆ.
ಜಾಸ್ತಿ ಆಯ್ತಾ?
ಎಣ್ಣೆ ಭಾಳ ಆತು.
ಯಾಕೆ ಮಾವನ ಸೊಸಿ ಕೂಡಿ ಕಡಿಮೆ ಎಣ್ಣೆ ಇದು ಮಾಡಿದ್ರಿ ನೀವು ಎಣ್ಣೆನೆ?
ಯಾ ಅಯ್ಯೋ ಅಯ್ಯ, ಅರ್ಧ ವಾಟಿ ಹಾಕಿ ಎಷ್ಟು ಹೇಳದನವ,
ಅರ್ಧ ವಾಟೆ ಮತ್ತು ಅರ್ಧ ವಾಟೆ ಹಾಕಿ ಎಷ್ಟು ವಾಟೆ ಹಾಕಿದ್ರಿ?
ಭಾಳ ಆತಂತದ ಈಗ.
ಭಾಳ ಆತಂತ ಎಣ್ಣೆ ಟೇಸ್ಟ್ ಮಾಡ್ತಾರ, ಆದ್ರೆ ಗಟ್ಟೆ ಮಾಡ್ತಾರೆ.
ಮೊಸರು ಯಾರು ತಿಂದೇ ಇಲ್ಲದ. ಚಿಕನಿಗಾರ ಹಾಕ್ತಂಗೆ ಕೊಟ್ಬಿಟ್ರೆ ಹುಳಿ ಹುಳಿ ಹಾಕೈ ಸ್ವಲ್ಪ ಚಿಕನ್.
ಈಟ ಈಟ ಐತಿ ಬರ್ತಾರೆ.
ಚಿಕನ್ ಬೇಡ, ಸುಕ್ಕ ಆದ್ರೆ
ಮಸ್ ಅಲ್ಲ ಬೆಳ್ಳುಳ್ಳಿ ಒಂದು ಪ್ಯಾಕೆಟಾ?
ಇದು ಬೆಳ್ಳುಳ್ಳಿ ಪೇಸ್ಟ್. ಹ್ಞೂ ಹ್ಞೂ
ಇಲ್ಲೇ ಒಂದು ಚಾರ್ಜಿಂಗ್ ಬಲ್ಬ್ ಹಾಕೊಂಡ್ಬಿಡ್ಬೇಕು ರಾಜಮಾಮ ನೀವು.
ಹಾಂ, ಇವ ಮತ್ತು ಹುಡ್ರು ತಗೋಬೇಕು, ಇದು ಮಾಡಬೇಕು, ಅಷ್ಟು ಇದು ಬೇಕಲ್ಲ ನಮ್ಗೆ.
ಚಾರ್ಜಿಂಗ್ ಬಲ್ಪ್ ಏನ? ಆಹಾ, ಹೋಲ್ಡರ್ ಚಾರ್ಜಿಂಗ್ ಬಲ್ಪ್ ಎರಡಲ್ಲ ಹಿಂಗೆ ಅಂತಿರ್ತವ, ನಿಮ್ಗೇನು ಕಮ್ಮಿ ಐತಿ? ಸುಳ್ ಸುಳ್ಳು ಅಂತಿರ್ರಿ.
ಇಲ್ಲೇ ಹೊಲ ಹೊಲ ಕೈ ಹೊಲ ಬರೋ ಮಟ್ಟ ಹೊಲ ಬಂತಂದ್ರೆ ಏನು ಮಾಡಲ್ಲ.
ಹಾಂ, ಹರ್ಷ ರಾಜು ಮಾಮ ಮಾಡತಾನು ಅನ್ನೋದ ಚಿಕನ್ ಪಲ್ಯ.
ಚಲೋ ಮಾಡ್ತಾವ.
ಹ್ಞೂ, ನೀ ಯಾವಾಗ ತಿಂದಿದ್ದಿ?
ಹೇಳತ್ತೀನಿ, ವಾಸನೆ ಚಲೋ ಬರತೈತಿ.
ಇನ್ನ ಏನು ಹಾಕಿಲ್ಲವ. ಆತ ಆತ ಈತ ಅನ್ಬೇಕಂತ.
ಆಯ್ತು ಅನ್ಬೇಕಂತ.
ಇದು ಚಿಕನ್ ಮಸಾಲ.
ಚಿಕನ್ ಮಸಾಲ ಹಾಕತ್ತೀರಿ ಏನಪ್ಪ?
ನಾನು ಅಲ್ಗಾಡ್ತೀನಿ.
ಏ ನೀ ಅಲ್ಲಾಡ್ಸ್ಬೇಡ ಬಾರ್ಷಿಯ, ರಾಜಮಾಮನ ಮಾಡಿ ಮಾಡ್ತಾರ.
ಅಲ್ಗಾಡ್ಸ್ತೀನಿ.
ನೀನು ಈಗ ಅರ್ಶಿನ ತಗ, ಅರ್ಶಿನ.
ಕಣ್ಣಿಗೆ ಸಿಡಿಸ್ಕೊಂಡೆ ನೋಡ ಮಸಾಲೆ ಹರಿಯಾಕ ಹೋಗಿ ಸಿಡಿತಾ?
ಅಲ್ಲಿ ಹಿಡ್ಕೋ ಸ್ವಲ್ಪ.
ಅಯ್ಯೋ,
ಇಲ್ಲಿ ಹಿಡ್ಕೋ ಸ್ವಲ್ಪ. ಇಲ್ಲ ಅರ್ಶಿನ.
ಅರ್ಶಿನ ಇಲ್ಲ ಐತೆ ನೋಡಿ ಇಲ್ಲಿ.
ಇಲ್ಲ, ಅದ್ರೊಳಗೆ
ಅದ ಖಾಲಿ ಇಲ್ಲಿ.
ಎಷ್ಟು ಬಿತ್ತು?
ಚೆಕ್ ಮಾಡಂಗಿಲ್ಲ ಅವ್ರು, ಇಲ್ಲ ಅಂತಂದಿರ್ತಾರೆ.
ಲಾರಿ ಬರ್ಬಾರ್ದು, ಬೇ ಕಡೆ ಐತಿ ನನ್ನ ಕಡೆ.
ಸ್ವಲ್ಪ ಅರಿಶಿನ,
ಮಾಡ್ಕೊ.
ಬ್ಯಾಟ್ರಿ ಕೊಡ್ಲೇನ?
ಒಣ ಖಾರ ಐದು ಬೇಲೆ,
ಇಲ್ಲ ಐತ್ ಬೇ ತಗೋ.
ಖಾರ
ಮತ್ತೇನ ಚಲೋ ಮಾಡಿ ಹಚ್ಕೊಡ್ರಿ ಅಂತ ನೋಡು ಬ್ಯಾಟ್ರಿನ.
ಉಪ್ಪು ಉಪ್ಪು ಸ್ವಲ್ಪ ಹಾಕ್ಬಾ, ಕಲ್ಪು ಕಲ್ಲುಪ್ಪದ.
ಉಪ್ಪಲ್ಲ, ಅಯೋಡಿನ್ ಉಪ್ಪಿದು.
ಕಲ್ಲು
ಐ ಸಣ್ಣ ಉಪ್ಪು ತೊಗೊಂಬಂದ್ರೇನ?
ಹ್ಞೂ,
ಕಲ್ಲುಪ್ಪು ಅಂತ ತಿಳ್ಕೊಂಡೇನ. ಎಲ್ಲ ಮಿಕ್ಸ್ ಮಾಡಿದ್ರಿ. ಚಿಕನ್ ಹಾಕಿಲ್ಲ ನೀನು?
ಹಾಕ್ತೇನೆ ಹಾಕ್ತೇನೆ.
ಮಸಾಲೆ ಮಾಡ್ಕೊಂಡು ಚಿಕನ್ ಹಾಕ್ತೀನಿ ನೀನು?
ನೀ ಮಾಡತ್ತಿ, ಅವ ಮಾಡತಾನ.
ನೀವು ಹಾಂ
ನೀ ಮಾಡತ್ತಿ, ಅವ ಮಾಡತ್ತ.
ರಾಜು ಮಾಮರ ಮಾಡತ್ತಾರವ.
ಏನೇನಾಯ್ತವ ಚಿಕನ್? ಈಗ ವಾಸನೆ ಬರಕಂದತಿಲ್ಲ,
ಚಿಕನ್ ಫಸ್ಟ್ ಮಸಾಲೆ ಮಾಡ್ಕೊಂಡ್ರ ಮಾಮಿ?
ಚಿಕನ್ ಹಾಕಿ ನೋಡಿ ಈಗ.
ಹ್ಞೂ ಹಾಂ, ವಾಸನೆ ಬರತೈತಿ.
ವಾಸನೆ ಬರಕಂದತಿಲ್ಲ, ವಾಸನೆ ಬರಕಂದತಿಲ್ಲ, ಬರಕಂದತಿ.
ಫಸ್ಟ್ ಇದು ಗ್ರೇವಿ ಮಾಡ್ಕೊಂಡಾರ ರಾಜು ಮಾಮು, ಆಮ್ಯಾಗ ಚಿಕನ್ ಹಾಕತ್ತಾರ.
ಹ್ಞೂ ನಮ್ಮ ನಾವು ಮಾಡಿದ್ರೆ ಉಣ್ಣಲ್ಲ ಅವ್ರೆ, ಅವ್ರು ಮಾಡ್ಕೊಂಡು ತಾವು ಉಣ್ಬೇಕು.
ಹ್ಞೂ, ಕೇರಳ ಸ್ಟೈಲ್ ಅಂತಡಿ ಇದು.
ಕೇಳಷ್ಟೇ
ಏನಾತು?
ಕಾಲ ಮೆಣಿ ಐತೆವ.
ರೋಟಿ ಬನಾನ.
ರೊಟ್ಟಿ ಯಾಕೆ ಬನಾತಿ ಕರೆಂಟ್ ಹೋತ.
ಅದ ಬಿಡು, ತಗಡು ರೊಟ್ಟಿ ಅದಾವು, ಮುಂಜಾನೆ ರೊಟ್ಟಿ ಅದಾವು.
ಚಾಚಾ, ಎಣ್ಣೆ ಎಷ್ಟು ಲೋಟ ಹಾಕಿದಿ?
ಹ್ಞೂ ಬಂದು ಒಂದು ಒಂದು
ಲೋಟ ಅಲ್ಲ, ಒಂದು ವಾಟೆ.
ಮತ್ತದ ವಾಟೆ ಅಂದ್ರೆ ಒಂದ, ಲೋಟ ಅಂದ್ರೆ ಒಂದ.
ಹಾಂ, ಒಂದು ಲೋಟ ಹಾಕ್ಯಾರ.
ನೀ ಎಷ್ಟು ಹಾಕಿದ್ದೆ?
ನಾನು ಒಂದು ಹತ್ತು ಲೋಟ ಹಾಕಿದೆ ನೋಡ್ರಿ ಸೇರವ್ರಿ.
ಬ್ಯಾಡ ಬ್ಯಾಡ್ರಿ, ಬರ್ರಿ ಇಲ್ಲಿ. ಎದಕ್ರಿ ಸರ ಬರ್ರಿ, ಎದಕ್ರಿ?
ಸುಮ್ಮನೆ ಕೂತು ರಾಜಮಾಮ, ಹಂಗೆ ಬಿಡಿಬಾರ್ದ,
ಹ್ಞೂ
ಬರ್ಕತ್ ಹೋಗ್ತೈತಿ.
ಬರ್ಕತ್ ಹೊಕ್ಕೈತಿ.
ಇದನ್ನು ಕೊಡು ಮುಚ್ಚಕ್ಕೆ ಮುಚ್ಚಕ್ಕೆ ಕೊಡು ಅದಕ್ಕೆ.
ಉಪ್ಪು ಖಾರ.
ಮುಚ್ಚೋದ್ ಪ್ಲೇಟ್ ಕೊಡ್ರಿ.
ಹ್ಮ್ ಈಗ ಬರತೈತಿ.
ನೋಡು
ಹಾ, ವಾಸನೆ ಬರತೈತಿ.
ಈಗ ವಾಸನೆ ಬರತೈತಿ.
ಚಲೋ ಬಂತ.
ಚಾಚಾ, ಇದನ್ ಕೊಳ್ಳ
ಹ್ಞೂ,
ಹ್ಞೂ
ಕಟ್ಟಕತೈತಿ.
ಸ್ಲೋ ಇಡ್ಬೇಕಾಗಿತ್ತ ರೀ ರಾಜು ಮಾಮವ್ರಿ, ಸ್ಲೋ ಇಡ್ರಿ ಗ್ಯಾಸ್.
ಹೊತ್ತ
ಹ್ಞೂ, ಹೊತ್ತೈತ್ರಿ ಇಲ್ಲ ತಂದ್ರೆ.
ತಡ್ರಿ, ಹರಿಪರ ಮಾಡಕ್ಕೆ ನಮಗೆ ಗೊತ್ತಿಲ್ಲ ರೀ ಅಡುಗೆ ಮಾಡೋದು.
ಹಾಂ, ಹ್ಞೂ ಹ್ಞೂ ರೀ.
ನಿಮ್ಮಿಂದ ಕಲಿಬೇಕು.
ಅಷ್ಟು ಮಾಡೋದ್ ಹೇಳ.
ಹ್ಞೂ,
ಹೇಳ್ರಿ ಅನ್ಬೇಕು ಸರ.
ಹೇಳ್ರಿ ಅನ್ಬೇಕು, ಒನ್ ಟಕ್ಷ ಮಾತಾಡ್ತೀರ.
ಹ್ಞೂನ್ರಿ, ಅಷ್ಟು ಮಾಡೋದಾರ ಹೇಳ್ರಿ.
ನಮ್ಮ ಹುಬ್ಳಿ ಭಾಷೆ ರೀ ಇದು.
ನಿಂದ ಆತೇನ್ರಿ ಮಾನ್ಕಾಯಿ ತಿನ್ನೋದ? ನಿಮ್ದೇನ್ ಚಲ್ರಿ? ಚಲ್ ಅಲ್ಲ.
ಇನ್ನೂ ನೀರು ಬಿಟ್ಟಿಲ್ಲ, ನೀರು ಬಿಟ್ಟಿಲ್ಲ.
ನೀರು ಬಿಟ್ಟಿಲ್ಲ ರಾಜಮಾಮ, ನಮ್ದು ಬಿಟ್ಟೈತಲ್ಲ.
ಅದು ನೀರಂದ್ರೇನು, ಇದು ಸೂಪು ಸೂಪ್ ಬಿಟ್ಟಿಲ್ಲ.
ಹ್ಞೂ
ಸೂಪ್ ಬಿಟ್ಮೇಲೆ
ಹ್ಞೂ
ಏ ಚಾಚಾ,
ಇವತ್ತು ನಮ್ದು ಕೇರಳ ಸ್ಟೈಲ್ ತಿಂದು ನೋಡ್ರಿ.
ಹ್ಞೂ ಹ್ಞೂ
ಹ್ಞೂ
ನೀವು ಅದನ್ನ ಕಡ್ಕೊಂಡ್ ತಿಂತೀರಿ, ಹಂಗೆ ತಿಂದ್ಬಿಟ್ರಂದ್ರ ಬಾಗಿಲು.
ಏನು ಕಡ್ಕೊಂಡು ಮ್ಯಾಗಿ ಮಸ್ತಾಗಿತ್ತು ರಾಜಮಾಮ, ಅಂಗಡ್ಯಾಗ ಮಾಡಿದ್ದೆ ನಾನು.
ಮ್ಯಾಗಿ ಸಾಸ್ವೆ ಜೀರಿಗೆ ಹಾಕಿ ಮಾಡಿದ್ರಿ.
ಹ್ಞೂ ಹ್ಞೂ
ಹಾಂ, ಟೇಸ್ಟ್ ಆಕೈತಿ
ಚಿಕನ್ ಬಿಡಂಗಿಲ್ಲ ಬಿಡ ರಾಜಮಾಮ ನಾನು ಇವತ್ತು, ಅಷ್ಟು ಮಸ್ತ್ ವಾಸನೆ ಬರತೈತಿ.
ಅಷ್ಟೇ. ಬೇಕು ನೋಡ್ರಿ.
ಹ್ಞೂ ಹ್ಞೂ ಇನ್ನೂ ಕುದ್ದಿಲ್ಲ ಏನದು. ಒಟ್ಟು ಚರ್ಮ ತೆಗ್ದಿರಿಲ್ಲಪ್ಪ ಮ್ಯಾಗಿಂದ, ತೆಗ್ದೇ ತೆಗ್ದು ಬಂದಿರಿ?
ಇನ್ನೂ ಕುದ್ದಿಲ್ಲ. ಏ ನಿಮ್ಮ ಮಾಮಿ ತೆಗಿತಾರ. ಆಕೆ ಚರ್ಮ ತಿನ್ನಲ್ಲ, ನಾನು ತಿನ್ನಲ್ಲ ಚರ್ಮನ.
ಹೌದು, ನಮ್ಮ ಊರೊಳಗೆ ಸುಟ್ಟಿ ತೆಗೆದು ಕೊಡ್ತಾರ್ರಿ ರಾಜಮಾಮ ಅವ್ರಿ.
ಹೌದಾ? ಹೌದ್ರಿ, ಆತು ಆತ್ರಿ.
ಹಾಂ ಹಾಂ, ಇಲ್ಲ ಅಂತ ಮಷಿನ್ ಎಲ್ಲ ಇರ್ಬೇಕಲ್ರಪ್ಪ, ಅದು ಕೋಳಿ ಚರ್ಮ ಸುಟ್ಟಿ ತೆಗಿಯಕ್ಕೆ.
ಹಾಂ, ಎದರ್ಕ ಇಲ್ಲಿ ಹಳ್ಳಿಪ್ಪ ಇದು. ಹಳ್ಳ್ಯಾಗ ಎಲ್ಲಿ ಸಿಗ್ಬೇಕು ಸಿಗ್ಬೇಕಿಲ್ಲಿ ಸಿಗಲ್ಲ.
ಹ್ಞೂ, ಸಿಗಲ್ಲ ಬಿಡು.
ನಾವು ತೆಗಿಬೇಕು, ನಾವು ಮಾಡಬೇಕು.
ಹ್ಞೂ, ಜಳ ನೋಡಿ.
ನಾಳೆ ದಿನ ಮತ್ತೆ ನಾಡ್ದು ತೊಗೊಂಬರ್ತೀನಿ ಚಿಕನ್.
ಹ್ಞೂ ಹ್ಞೂ
ಇವತ್ತು ಉಂಡ್ರೆ ಸ್ವಲ್ಪ ಐತೆ, ನಾಡ್ದು ಮತ್ತೆ ತೊಗೊಂಬರ್ತೀನಿ.
ಹ್ಞೂ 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 ಬರೀ ಚಿಕನ್ ಚಿಕನ್ ಇರಬಾರ್ದಪ್ಪ.
ಇರ್ಲಿ ಇರೋಲ್ದಕ್ಕ ಮತ್ತು ಮೀನ ತಗೊಂಬರ ಅಂದ್ರೆ ನಾನು ಜಲ್ದಿ ಕೆಲ್ಸಕ್ಕೆ ಹೋಗ್ತೀನಿ.
ಹ್ಞೂ
ಮೀನು ಸಿಗಲ್ಲ. ಮೀನು ಮುಂಜಾನೆ ಆರು ಗಂಟೆ ಏಳು ಗಂಟೆ ಒಳಗೆ ಸಿಗ್ತಾವೆ ಹೊಳ್ಯಾಗ.
ಹ್ಞೂ ಜೀವಂತ.
ಚಲೋ ಮತ್ತು ಜೀವಂತ ಇರ್ತದೆ ತಿಂತೀವಿ ನಾವು, ಸತ್ರ ತಿನ್ನಂಗಿಲ್ಲ.
ಹಾಂ, ಹೌದು ಮತ್ತೆ.
ಹಾಂ, ಅವು ಒಂದು ಕೆ ಜಿ ಎರಡು ಕೆ ಜಿ ಒಂದೊಂದು ಮೀನು ಇರ್ಬೇಕು.
ಹ್ಞೂ,
ಸುಟ್ಕೊಂಡು ಸುಟ್ಕೊಂಡು ತಿನ್ನೋರು ನಾವು.
ಯಾವಾಗ?
ಹೌದ್ರಿ.
ಈಗ?
ಹಾಂ
I chicken ಸುಡ್ತಾರ್ರಿ
ಹೌದಾ?
ಹ್ಞೂ
ಮಾಮಿಯವ್ರಿ.
ಹೌದನ್ ಗೊತ್ತಿಲ್ಲ.
ಹ್ಞೂ, ತಿಂತಾರೆ.
ಸುಟ್ಕೊಂಡು ಉಪ್ಪು ಖಾರಕ್ಕೆ ತಿಂದ್ಬಿಡ್ತೀವಿ ನಾವು.
ಹ್ಞೂ,
ತಿಂದೀವಿ ಅಂತೇಳಿ ಹಿಂಗೆ ಅದೀವಿ.
ಆತ ಹಿಂಗದಾರ ಆದಿ ಮನುಷ್ಯ.
ಹೆಂಗಾಗೈತ್ರಿ ಚಿಕನ್?
ಮಸ್ತ್ ಆಗೈತಿ.
ಮಸ್ತ್ ಆಗೈತ್ರಾ?
ಹ್ಞೂ
ನಮ್ಮ ರಾಜು ಮಾಮ ಮಾಡ್ಯಾರ.
ಹ್ಮ್ ಬಾ ಬಾ ನೀನು ಊಟಕ್ಕೆ.
ಹ್ಞೂ,
ನೀ ಬಂದೆ ಈಗ ಊಟಕ್ಕೆ ನಾವು ಉಂಡು ಉಂಡು ರೂಢ ಆಗೈತಿ.
ಬಂದೆ. ಹಾಂ, ಇಲ್ಲ, ಟೇಸ್ಟ್ ಮಸ್ತ್ ಆಗೈತಿ. ನಾ ತಿಂದೆ ಅರ್ಧ.
ಹೌದಾ? ಅದಕ್ಕೆ ಟೇಸ್ಟ್ ನೀನ್ ನೋಡ್ಬೇಕು ಈಗ.
ಹ್ಞೂ ಹ್ಞೂ
ಆಸಿಯಾ ಏನ್ ಹೇಳವಲ್ಲ, ಆಸಿಯಾ ಚಲೋ ಆಗಿಲ್ಲ ಅನ್ನೋದು ಆಸಿಯಾ ಮಾಡ್ದಂಗ.
ಚಲೋ ಆಗೈತಿ.
ಅರ್ಜೆ ಸುಮ್ಮನೆ ತಿನ್ನತಾಳ ಅಂದ್ರೆ ಚಲೋ ಆಗೈತಿ.
ಹ್ಮ್ ಆಕೆ ಹೆಸರು ಇಡ್ತಾಳೆ.
ಹೇಳಿ ಹೇಳಿ ತಿನ್ನತಾಳ ಅಂದ್ರೆ ಚಲೋ ಆಗಿಲ್ಲ ನಂಗೆ.
ಚಲೋ ಆಗಿಲ್ಲ. ಮಾಮು ಮಾಡಿ ಚಲೋ ಆಗಿಲ್ಲ.
ಕೇರಳ ಸ್ಟೈಲ್ ಅದ.
ಮಾಮು ಮಾಡಿ ಚಲೋ ಆಗಿಲ್ಲ ಅದ.
ನಾವು ಒಂಥರ ಅಕ್ಕಂಗೆ ಒಂದಿನ ಗುದ್ದಾಡಿಲ್ಲ.
ಚಲೋ ಆಗೈತಿ.
ಹಾಂ
ನೀವು ಅಕ್ಕಂಗ್ಯಾರ ಗುದ್ದಾಡಿಲ್ಲ, ನಾವು ಅಕ್ಕಂಗ್ಯಾರ ಗುದ್ದಾಡ್ತಿದ್ವಿ.
ಹ್ಞೂ.
ಒಂದಿನ ಗುದ್ದಾಡಿಲ್ಲ.
ಆಸಿಯಾನ ಆರಿಫ್ ಹೆಂಗ್ ಗುದ್ದಾಡ್ತಾ ಆಸಿಯಾ ಬಲ ಗುದ್ದಾಡ್ತಿದ್ವಿ ನಾವು.
ಲಗ್ನ ಹಿಂಗ ಎಷ್ಟು ನಮ್ಮವ್ವ ಲಗ್ನ ನಮ್ಮ ಮುಂತಾನ ಪಾಪ ಲಗ್ನದಾಗ
ನಮ್ಮ ಬಾಬಾನ ಹಂಗ, ನಮ್ಮ ಬಾಬಾ ಬಿಡಿಸ್ತಿದ್ದ ನಮ್ಮ ನಾಯನ ಜಗ ಏ ಕ್ಯಾಸಿ ಅಂತ ಅಲ್ಲ, ನಮ್ಮ ಬಾಬಾ ನಮ್ಮ ಬಾಬಾ ಅಂದ ಹಂಗ ನಾ ಅಂತಿದ್ದೆ.
ಲೇ ನೀ ತಗೋ.